ಆಂಗಿಕಂ ಭುವನಂ ಯಸ್ಯ. ಈ ಪ್ರಾರ್ಥನೆಯಿಲ್ಲದೆ ನಾಟಕವಾಗಲಿ ಆಟವಾಗಲಿ ಆರಂಭವಾಗುವುದಾದರೂ ಹೇಗೆ?
ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಂಗ್ಮಯಂ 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 ಆಹಾರ್ಯಂ ಚಂದ್ರತಾರಾದಿ ಚಂದ್ರತಾರಾದಿ ಧನಿ ಸಗಸನಿ ಧನಿ ಸಗಸನಿ ತಂ ನಮಃ ಸಾತ್ವಿಕಂ ಶಿವಂ ಸಾತ್ವಿಕಂ ಶಿವಂ ಸಾತ್ವಿಕಂ ಶಿವಂ ಸಾತ್ವಿಕಂ ಶಿವಂ ಸಾತ್ವಿಕಂ ಶಿವಂ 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 ಶಿವಂ.
ಎಲ್ಲರಿಗೂ ನಮಸ್ಕಾರ.
ನಮ್ಮ ದೇಶ ಭಾರತ. ಇದು ಜಗತ್ತಿನ ಶ್ರೇಷ್ಠ ದೇಶ. ಆದರೂ ಅನೇಕ ವರ್ಷಗಳ ಕಾಲ ಬೇರೆಯವರ ದಾಸ್ಯಕ್ಕೆ ಒಳಪಟ್ಟಿತ್ತು.
ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು, ಮೊಘಲರು ಹಾಗೂ ಬ್ರಿಟಿಷರು ಈ ದೇಶವನ್ನು ಆಳಿದರು.
ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ವೀರ ಸಾವರ್ಕರ್ ಮೊದಲಾದವರು ಬೇರೆ ಬೇರೆ ರೀತಿಯಲ್ಲಿ ಹೋರಾಡಿದರು.
ಇವರ ಜೊತೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸೇರಿದಂತೆ ಅನೇಕ ವೀರ ಮಹಿಳೆಯರು ಹೋರಾಡಿದರು.
ನಮ್ಮ ದೇಶದ ಹೆಮ್ಮೆಯ ರಾಜ್ಯ ನಮ್ಮ ಕರ್ನಾಟಕದಲ್ಲಿಯೂ ಅನೇಕ ಜನರು ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿದ್ದಾರೆ.
ಇವರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ ಪ್ರಮುಖರು.
ಇಂದು ನಾವು ರಾಣಿ ಅಬ್ಬಕ್ಕ ಅವರ ಬಗ್ಗೆ ತಿಳಿದುಕೊಳ್ಳೋಣ.
ಕರ್ನಾಟಕದ ಕರಾವಳಿ ಪ್ರಾಂತ್ಯವನ್ನು ತುಳುನಾಡು ಎನ್ನುತ್ತಾರೆ. ತುಳು ಎಂದರೆ ದೋಣಿ ನಡೆಸು ಎಂದರ್ಥ. ತುಳು ಎಂದರೆ ಹೋರಾಡು ಎಂದು ಅರ್ಥವಿದೆ.
ಇಂಥ ತುಳುನಾಡನ್ನು ರಾಣಿ ಅಬ್ಬಕ್ಕ ಆಳುತ್ತಿದ್ದಳು. ಈ ಸಮಯದಲ್ಲಿ ಪೋರ್ಚುಗೀಸರು ಅವಳ ರಾಜ್ಯದ ಮೇಲೆ ದಂಡೆತ್ತಿ ಬಂದರು.
ಈ ರಾಣಿ ಅಬ್ಬಕ್ಕ ದೇವಿಯೇ ಇಂದಿನ ನಮ್ಮ ನಾಟಕದ ನಾಯಕಿ.
ಬನ್ನಿ, ಅವಳ ಕಥೆಯನ್ನು ಕೇಳೋಣ
ಮತ್ತು ನೋಡೋಣ.
ತುಳುನಾಡ ರಾಣಿ.
ಜೈನ ಮನೆತನದ ಚೌಟರಾಣಿ ರಾಣಿ ಅಬ್ಬಕ್ಕ ದೇವಿ. ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಎಲ್ಲರಿಗೂ ನಮಸ್ಕಾರ. ಮೂಡಬಿದರೆ, ಪುತ್ತಿಗೆ, ಉಳ್ಳಾಳದ ಜನತೆಗೆ ಹಾಗೂ ನಮ್ಮ ಕುಲದೈವ ಸೋಮನಾಥ ಸ್ವಾಮಿಗೆ ವಂದಿಸುತ್ತಾ ತಿರುಮಲರಾಯರ ಮಗಳಾದ ನಾನು ಈ ತುಳುನಾಡನ್ನು ಮುನ್ನಡೆಸಲು, ಪಟ್ಟಕ್ಕೇರಲು ತಮ್ಮೆಲ್ಲರ ಅನುಮತಿಯನ್ನು ಕೋರುತ್ತೇನೆ.
ತುಳುನಾಡ ರಾಣಿಗೆ ಜೈನ ಮನೆತನದ ಚೌಟ ರಾಣಿಗೆ, ರಾಣಿ ಅಬ್ಬಕ್ಕ ದೇವಿಗೆ.
ತಾಯಿ, ಜನಗಳ ಈ ಜಯಘೋಷವೇ ಹೇಳುತ್ತಿದೆ ಅವರು ತಮ್ಮನ್ನು ಮಹಾರಾಣಿಯಾಗಿ ಸ್ವೀಕರಿಸಿದ್ದಾರೆ ಎಂದು.
ತುಂಬಾ ಸಂತೋಷ.
ತುಳುನಾಡ ರಾಣಿಗೆ, ಜೈನ ಮನೆತನದ ಚೌಟ ರಾಣಿಗೆ, ರಾಣಿ ಅಬ್ಬಕ್ಕ ದೇವಿಗೆ. ತುಳುನಾಡ ರಾಣಿಗೆ, ಜೈನ ಮನೆತನದ ಚೌಟ ರಾಣಿಗೆ, ರಾಣಿ ಅಬ್ಬಕ್ಕ ದೇವಿಗೆ.
ಮಹಾರಾಣಿ, ಇಂದಿನ ಈ ಸಭೆಗೆ ಆಗಮಿಸಿರುವ ಪ್ರಮುಖ ಮಂತ್ರಿಗಳಲ್ಲಿ ಕೆಲವರು ತಮ್ಮ ವರದಿಯನ್ನು ಒಪ್ಪಿಸುತ್ತಾರೆ.
ಆಗಲಿ.
ಮೊದಲಿಗೆ ರಕ್ಷಣಾ ಮಂತ್ರಿ.
ಮಹಾರಾಣಿ, ಉಳ್ಳಾಳದ ಕೋಟೆ ಬಹಳ ಭದ್ರವಾಗಿದೆ. ನಮ್ಮ ಸೈನಿಕರು ಯಾವಾಗಲೂ ಎಚ್ಚರದಿಂದ ಕಾವಲು ಕಾಯುತ್ತಿರುತ್ತಾರೆ. ಅಲ್ಲದೆ ನಮ್ಮ ಗುಪ್ತಚಾರರು ಅಕ್ಕಪಕ್ಕದ ರಾಜ್ಯದ ಬಗ್ಗೆ ನಿಗಾವಹಿಸಿ ಕಾಲಕಾಲಕ್ಕೆ ಮಾಹಿತಿಯನ್ನು ನೀಡುತ್ತಿರುತ್ತಾರೆ.
ಭಲೆ ಭಲೆ, ಇನ್ನಷ್ಟು ಸೈನಿಕರನ್ನು ನೇಮಿಸಿ, ಹಾಗೆಯೇ ಅವರಿಗೆ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ನೀಡಿ ಅವರನ್ನು ಹುರಿದುಂಬಿಸಿ.
ಅಪ್ಪಣೆ ಮಹಾರಾಣಿ.
ಕೃಷಿ ಮಂತ್ರಿಗಳೇ, ಈಗ ನಿಮ್ಮ ವರದಿ ಕೇಳೋಣ.
ಮಹಾರಾಣಿ, ಸಕಾಲದಲ್ಲಿ ಮಳೆಯಾಗದೆ ನೀರಿನ ಅಭಾವ ಉಂಟಾಗಿದೆ. ಇದಕ್ಕೆ ಏನಾದರೂ ಪರಿಹಾರ ಮಾಡಬೇಕು.
ಓಹೋ, ಹಾಗಾದರೆ ನಮ್ಮ ನಾಡಿನ ಎಲ್ಲ ಕೆರೆಕಟ್ಟೆಗಳ ಹೂಳನ್ನು ತೆಗೆಸಿ ರೈತರಿಗೆ ಉಚಿತವಾಗಿ ಗೊಬ್ಬರ, ವ್ಯವಸಾಯದ ಉಪಕರಣಗಳು ಮತ್ತು ಬಿತ್ತನೆ ಬೀಜಗಳನ್ನು ವಿತರಿಸಿ. ಅವರ ಬೆಳೆಗಳನ್ನು ಆಡಳಿತವೇ ನೇರವಾಗಿ ಖರೀದಿಸಿ ಜನರಿಗೆ ವಿತರಿಸುವ ವ್ಯವಸ್ಥೆ ಮಾಡಿರಿ.
ಅದ್ಭುತವಾದ ಸಲಹೆ ಮಹಾರಾಣಿ ಅವರೇ.
ಮಹಾರಾಣಿ, ಈಗ ಕಾರ್ಮಿಕ ಮಂತ್ರಿಗಳು ತಮ್ಮ ವರದಿಯನ್ನು ನೀಡುತ್ತಾರೆ.
ಮಹಾರಾಣಿಯವರಿಗೆ ಪ್ರಣಾಮಗಳು. ನಮ್ಮ ನಾಡಿನ ನೇಕಾರರು ಬಹಳ ನಿಪುಣರು. ಆದರೆ ಅವರ ಮಕ್ಕಳು ಬಹಳ ಬೇಗ ಶ್ರೀಮಂತರಾಗಬೇಕೆಂಬ ಆಸೆಯಲ್ಲಿ ಬೇರೆ ಬೇರೆ ಕೆಲಸಗಳಿಗಾಗಿ ಹೊರ ರಾಜ್ಯಗಳಿಗೆ ವಲಸೆ ಹೋಗುತ್ತಿದ್ದಾರೆ. ಇದರಿಂದ ನಮ್ಮ ನಾಡಿನ ಹೆಮ್ಮೆಯ ಸಂಸ್ಕೃತಿ ನಾಶವಾಗುತ್ತಿದೆ. ತಾವು ಇದಕ್ಕೊಂದು ಪರಿಹಾರ ನೀಡಬೇಕೆಂದು ನನ್ನ ಪ್ರಾರ್ಥನೆ.
ಹೀಗೋ ಸಮಾಚಾರ. ಪ್ರಧಾನಮಂತ್ರಿಗಳೇ, ನಾಡಿನ ಎಲ್ಲ ನೇಕಾರರನ್ನು ಒಟ್ಟಿಗೆ ಸೇರಿಸಿ ಒಂದು ಸಹಕಾರ ಸಂಘವನ್ನು ಪ್ರಾರಂಭಿಸಿ ಅದರ ಮೂಲಕ ಅವರಿಗೆ ಪ್ರತ್ಯೇಕ ಬಡಾವಣೆಗಳನ್ನು ನಿರ್ಮಿಸಿ ಹಾಗೂ ಅವರ ಉತ್ಪನ್ನಗಳನ್ನು ಸೂಕ್ತ ಬೆಲೆಗೆ ಖರೀದಿಸಿ. ಇದನ್ನು ನಿರ್ವಹಿಸಲು ಕಾರ್ಮಿಕ ಮಂತ್ರಿಗಳಿಗೆ ನೇರವಾಗಿ ಸಹಕರಿಸಿ.
ಅಪ್ಪಣೆ ಮಹಾರಾಣಿ, ನಾನು ಈ ಕೂಡಲೇ ಆ ಕಾರ್ಯವನ್ನು ಮಾಡುತ್ತೇನೆ.
ಮಹಾರಾಣಿಯವರಿಗೆ ಪ್ರಣಾಮಗಳು.
ಗುಪ್ತಚಾರರೇ, ಏನು ಸಮಾಚಾರ?
ಮಹಾರಾಣಿ, ಪೋರ್ಚುಗೀಸರು ಗೋವೆಯನ್ನು ಆಕ್ರಮಿಸಿಕೊಂಡಿದ್ದು ಈಗ ಅವರಿಗೆ ನಮ್ಮ ಉಳ್ಳಾಲದ ಮೇಲೆ ಕಣ್ಣು ಬಿದ್ದಿದೆ. ಇನ್ನು ಕೆಲವೇ ಸಮಯದಲ್ಲಿ ಪೋರ್ಚುಗೀಸರ ರಾಯಭಾರಿ ತಮ್ಮನ್ನು ಭೇಟಿಯಾಗಲು ಬರಲೂಬಹುದು.
ಏನು, ಪೋರ್ಚುಗೀಸರ ರಾಯಭಾರಿಯೇ? ಬರಲಿ, ನಾವು ಅವರನ್ನು ವಿಚಾರಿಸಿಕೊಳ್ಳುತ್ತೇವೆ. ನಿಮ್ಮ ಕಾರ್ಯಕ್ಷಮತೆಗೆ ನಮ್ಮ ಅಭಿನಂದನೆಗಳು. ನೀವಿನ್ನು ಹೊರಡಿ.
ಅಪ್ಪಣೆ ಮಹಾರಾಣಿ.
ಮಹಾರಾಣಿ ಅವರಿಗೆ ವಂದನೆಗಳು.
ಯಾರು ನೀವು?
ನಾವು ಪೋರ್ಚುಗೀಸರ ರಾಯಭಾರಿಗಳು.
ನಿಮಗೂ ನಮಗೂ ಏನು ಸಂಬಂಧ?
ರಾಣಿ, ನಾವು ಗೋವೆಯನ್ನು ಸಂಪೂರ್ಣವಾಗಿ ವಶಪಡಿಸಿಕೊಂಡಿದ್ದು ಈಗ ಕಡಲ ಮೇಲೆ ನಮ್ಮದೇ ಸಾಮ್ರಾಜ್ಯ.
ಅದಕ್ಕೆ ನಾವೇನು ಮಾಡಬೇಕು?
ನೀವು ಕಡಲ ಮೇಲೆ ವ್ಯಾಪಾರ ಮಾಡುತ್ತೀರಿ, ಆದ್ದರಿಂದ ನಮಗೆ ಕಪ್ಪ ಕೊಡಬೇಕು.
ನಾವು ನಿಮಗೆ ಕಪ್ಪ ಕೊಡಬೇಕೆ? ನಿಮಗೆ ಕೊಡಬೇಕು ಕಪ್ಪ? ನಾವು ಕಷ್ಟಪಟ್ಟು ಬೆಳೆದಿದ್ದನ್ನು ನಾವೇ ವ್ಯಾಪಾರ ಮಾಡುತ್ತೇವೆ, ಅದಕ್ಕೆ ನಿಮಗೆ ಕಪ್ಪ ಕೊಡಬೇಕೆ? ಇಷ್ಟಕ್ಕೂ ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ಬಂಧು ಬಾಂಧವರೇ ಅಥವಾ ಗೆಳೆಯರೇ? ಪರದೇಶದ ಕುನ್ನಿಗಳು, ನಿಮಗೆ ನಾವು ಕಪ್ಪ ಕೊಡಬೇಕೆ?
ಪರದೇಶದ
ಹೇ, ಹೋಗಿ ಹೋಗಿ, ಬಂದ ಕೆಲಸ ಮುಗಿಸಿಕೊಂಡು.
ಮಹಾರಾಣಿ, ನೀವು ನಮ್ಮನ್ನು ಎದುರಾಕಿಕೊಂಡರೆ ಅದಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಎಚ್ಚರ.
ಸತ್ತು!
ನಮ್ಮ ನೆಲಕ್ಕೆ ಬಂದು ನಮಗೇ ಎಚ್ಚರ ಕೊಡುವಷ್ಟು ಸೊಕ್ಕೇ ನಿಮಗೆ? ಎಲ್ಲಿಂದಲೋ ವ್ಯಾಪಾರಕ್ಕೆ ಬಂದು ಈಗ ನಮ್ಮ ಮೇಲೆ ಅಧಿಕಾರ ಚಲಾಯಿಸಲು ಹೊರಟಿರುವಿರೇನು? ಎಲ್ಲ ಕುನ್ನಿಗಳೇ, ನಿಮಗೆ ತಕ್ಕ ಪಾಠವನ್ನು ಕಲಿಸುವ ಸಮಯ ಈಗ ಬಂದಿದೆ. ಕೂಡಲೇ ನಮ್ಮ ನಾಡನ್ನು ಬಿಟ್ಟು ಹೊರಟರೆ ಸರಿ, ಇಲ್ಲದಿದ್ದರೆ ನಮ್ಮ ಕೆಚ್ಚೆದೆಯ ವೀರ ಕನ್ನಡಿಗರು ನಿಮ್ಮ ಒಬ್ಬೊಬ್ಬರ ತಲೆಯನ್ನು ಕತ್ತರಿಸಿ ಬಿಟ್ಟಾರು. ಎಚ್ಚರ.
ಆಯಿತು, ಮುಂದೆ ನಿಮಗೆ ಕಾದಿದೆ. ನಾವಿನ್ನು ಬರುತ್ತೇವೆ.
ಬರುವ ಅವಶ್ಯಕತೆ ಇಲ್ಲ.
ತಾಯಿ, ಈಗೇನು ಮಾಡುವುದು? ಆ ಪೋರ್ಚುಗೀಸರು ನಮ್ಮ ಮೇಲೆ ಖಂಡಿತ ದಾಳಿ ಮಾಡುತ್ತಾರೆ.
ಅದು ನಮಗೂ ಗೊತ್ತು. ರಕ್ಷಣಾ ಮಂತ್ರಿಗಳೇ, ಕೂಡಲೇ ಸೈನಿಕರನ್ನು ಸಿದ್ಧಗೊಳಿಸಿ.
ಮಹಾರಾಣಿ, ನಮ್ಮ ಸೈನಿಕರು ಶಕ್ತಿಶಾಲಿಗಳು. ಆದರೆ ಆ ಪೋರ್ಚುಗೀಸರ ಬಳಿ ಯುದ್ಧ ನೌಕೆಗಳಿವೆ, ಮದ್ದು ಗುಂಡುಗಳಿವೆ. ಅವುಗಳ ಮುಂದೆ ನಮ್ಮ ಸೈನ್ಯ ಹೋರಾಡುವುದು ಸ್ವಲ್ಪ ಕಷ್ಟವಾಗಬಹುದು.
ಆಗಲಿ ಏನಂತೆ, ಅದಕ್ಕೆ ತಕ್ಕ ಯೋಜನೆಯನ್ನ ನಾವು ಮಾಡಿದ್ದೇವೆ.
ಮಹಾರಾಣಿಯವರಿಗೆ ಜಯವಾಗಲಿ.
ಏನು ಸಮಾಚಾರ?
ಮಹಾರಾಣಿ, ಪೋರ್ಚುಗೀಸರ 14 ಸಮರ ನೌಕೆಗಳು ಮಂಗಳೂರಿನತ್ತ ಹೊರಟಿವೆ.
ಓಹೋ, ಇಷ್ಟು ಬೇಗ ಹೊರಟರೋ? ಇರಲಿ, ನೀವಿನ್ನು ಹೊರಡಿ.
ಮಹಾರಾಣಿ, ಅವರು ಮಂಗಳೂರಿನಲ್ಲಿ ತಂಗಿ ಅಲ್ಲಿಂದ ನಮ್ಮ ಮೇಲೆ ಆಕ್ರಮಣ ಮಾಡಬಹುದು ಎಂಬುದು ನನ್ನ ಅಭಿಪ್ರಾಯ.
ಆದರೆ ನಾವು ಅವರನ್ನು ಹೇಗೆ ಎದುರಿಸುವುದು?
ಮಂತ್ರಿಗಳೇ, ಶಕ್ತಿಯಿಂದ ಆಗದ್ದನ್ನು ಯುಕ್ತಿಯಿಂದ ಮಾಡಬೇಕು. ನಮ್ಮ ಸೈನ್ಯ ಚಿಕ್ಕದಾದರೇನಂತೆ, ಹೋರಾಡಲು ಸದಾ ಸಿದ್ಧವೇ. ನಾವೇ ಸೈನ್ಯದ ಜೊತೆ ಹೋರಾಡುತ್ತೇವೆ. ರಕ್ಷಣಾ ಮಂತ್ರಿಗಳೇ, ನಮ್ಮ ಸೈನ್ಯವನ್ನು ಹೊರಡಿಸಿ.
ಹೀಗೆ ತನ್ನ ಪುಟ್ಟ ಸೈನ್ಯದ ಜೊತೆ ಸ್ವತಃ ರಾಣಿ ಅಬ್ಬಕ್ಕ ಯುದ್ಧಕ್ಕಾಗಿ ಮಂಗಳೂರಿನತ್ತ ಹೊರಟಳು.
ಕತ್ತಲು ಕವಿದಿತ್ತು. ಪ್ರಯಾಣದಿಂದ ಸುಸ್ತಾಗಿದ್ದ ಪೋರ್ಚುಗೀಸ್ ಸೈನಿಕರು ವಿಶ್ರಾಂತಿ ಪಡೆಯುತ್ತಿದ್ದರು. ಮದಿರೆಯ ಮತ್ತಿನಲ್ಲಿ ಅವರು ಕುಣಿದು ಕುಪ್ಪಳಿಸುತ್ತಿದ್ದರು.
ಈ ಸಮಯ ನೋಡಿ ರಾಣಿ ಅಬ್ಬಕ್ಕ ಪೋರ್ಚುಗೀಸರ ಬಿಡಾರದ ಮೇಲೆ ಹುಲ್ಲಿನಿಂದ ಮಾಡಿದ ಬೆಂಕಿಯ ಉಂಡೆಗಳನ್ನು ಅಪಾರ ಪ್ರಮಾಣದಲ್ಲಿ ಎಸೆಯುವಂತೆ ತನ್ನ ಸೈನಿಕರಿಗೆ ಸೂಚಿಸಿದರು.
ಅನಿರೀಕ್ಷಿತ ದಾಳಿಯಿಂದ ಕಂಗೆಟ್ಟ ಪೋರ್ಚುಗೀಸ್ ಸೈನಿಕರಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ.
ರಾಣಿ ಅಬ್ಬಕ್ಕಳ ದಾಳಿಗೆ ಅವರ ಬಳಿ ಉತ್ತರವಿರಲಿಲ್ಲ. ಅವರು ಅಲ್ಲಿಂದ ಪಲಾಯನ ಮಾಡಿದರು.
ಪೋರ್ಚುಗೀಸ್ ಸೈನಿಕರಿಂದ ಆಗಬಹುದಾಗಿದ್ದ ಬಹುದೊಡ್ಡ ಅನಾಹುತವನ್ನು ರಾಣಿ ಅಬ್ಬಕ್ಕ ತನ್ನ ಬುದ್ಧಿವಂತಿಕೆಯಿಂದ ಪಾರು ಮಾಡಿದಳು.
ಸೈನಿಕರೇ, ನಿಮ್ಮ ಧೈರ್ಯದಿಂದ ಪೋರ್ಚುಗೀಸರ ಸೈನಿಕರು ಓಡಿ ಹೋದರು. ಬನ್ನಿ, ನಮ್ಮ ನಾಡಿಗೆ ಹಿಂದಿರುಗೋಣ.
ಮಹಾರಾಣಿ, ತಮ್ಮ ಬುದ್ಧಿ ಚತುರತೆಯಿಂದ ನಾವುಗಳು ಯುದ್ಧವನ್ನು ಮಾಡದೇ ಗೆದ್ದೆವು.
ಯುದ್ಧ ಚತುರ ರಾಣಿ ಅಬ್ಬಕ್ಕಳಿಗೆ ಜಯವಾಗಲಿ! ವೀರವನಿತೆ ರಾಣಿ ಅಬ್ಬಕ್ಕಳಿಗೆ ಜಯವಾಗಲಿ! ತುಳುನಾಡ ರಾಣಿ ಅಬ್ಬಕ್ಕಳಿಗೆ ಜಯವಾಗಲಿ! ಜೈನ ಮನೆತನದ ಚೌಟ ರಾಣಿಗೆ ಜಯವಾಗಲಿ! ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ! ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ! ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ! ಜಯವಾಗಲಿ! ಜಯವಾಗಲಿ!